ನಮಸ್ಕಾರ ಫ್ರೆಂಡ್ಸ್, ನಮ್ಮ ಆರ್ಸಿಬಿ ಹುಡುಗರು ಮೈದಾನಕ್ಕೆ ಇಳಿದ್ರೆ ಸುಮ್ನೆ ಬಿಡ್ತಾರಾ? ಐಪಿಎಲ್ನಲ್ಲಿ ಚಾಂಪಿಯನ್ ಆಗಿದ್ದು ಆಯ್ತು, ಈಗ ವಿದೇಶದ ಲೀಗ್ನಲ್ಲೂ ನಮ್ಮ ಆರ್ಸಿಬಿ ಸ್ಟಾರ್ಸ್ ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ. Tim David, Romario Shepherd, Phil Salt ಇವರೆಲ್ಲ ಸೇರಿ ಮತ್ತೊಂದು ಟ್ರೋಫಿ ಎತ್ತಿ ಹಿಡಿದಿದ್ದಾರೆ. ವಿಶೇಷ ಏನಂದ್ರೆ, ಇವರ ಗುರು ಬೇರೆ ಯಾರೂ ಅಲ್ಲ, ನಮ್ಮ ಆರ್ಸಿಬಿ ಕೋಚ್ ಆಂಡಿ ಫ್ಲವರ್. ಎಲ್ಲಿ ನಡೆಯಿತು ಈ ಪಂದ್ಯ, ಯಾವ ಟೀಮ್ ಚಾಂಪಿಯನ್ ಆಯ್ತು, ಬನ್ನಿ ನೋಡೋಣ. Welcome to Sports Eleven Kannada. ಕ್ರಿಕೆಟ್ನ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ಈಗಲೇ Subscribe ಮಾಡಿ, ಬೆಲ್ ಐಕನ್ ಒತ್ತಿ. ಭಾನುವಾರ ನಡೆದ ಫೈನಲ್ ಮ್ಯಾಚ್ನಲ್ಲಿ UAE Bulls ಅಕ್ಷರಶಃ ಆರ್ಭಟಿಸಿದೆ. ಎದುರಾಳಿ ಆಸ್ಪಿನ್ ಸ್ಟಾಲಿಯನ್ಸ್ ತಂಡಕ್ಕೆ ನಡುಕ ಹುಟ್ಟಿಸಿದ್ರು. ಮೊದಲು ಬ್ಯಾಟ್ ಮಾಡಿದ ಆರ್ಸಿಬಿ ಬಾಯ್ಸ್ ಇರುವ UAE Bulls ಕೇವಲ ಹತ್ತು ಓವರ್ಗಳಲ್ಲಿ ಬರೋಬ್ಬರಿ ನೂರು ಐವತ್ತು ರನ್ ಚಚ್ಚಿದ್ರು. ಅಂದ್ರೆ ಪ್ರತಿ ಓವರ್ಗೆ ಹದಿನೈದು ರನ್ ಸರಾಸರಿ. ಈ ಪೆಟ್ಟದಂಥ ಸ್ಕೋರ್ ನೋಡಿ ಎದುರಾಳಿ ಟೀಮ್ ಫುಲ್ ಸುಸ್ತಾಯಿತು. ಚೇಸಿಂಗ್ಗೆ ಇಳಿದ ಆಸ್ಪಿನ್ ಸ್ಟಾಲಿಯನ್ಸ್ ಕೇವಲ ಎಪ್ಪತ್ತು ರನ್ಗೆ ಸುಸ್ತಾದ್ರು. ಅಲ್ಲಿಗೆ ಬರೋಬ್ಬರಿ ಎಂಬತ್ತು ರನ್ಗಳ ಅಂತರದಿಂದ UAE Bulls ಚಾಂಪಿಯನ್ ಪಟ್ಟ ಏರಿತು. ಗೆದ್ದ ಮೇಲೆ ನಮ್ ಹುಡುಗರು ಸುಮ್ನೆ ಇರ್ತಾರ? ಕೋಚ್ ಆಂಡಿ ಫ್ಲವರ್ ಜೊತೆ Tim David, ಶೆಫರ್ಡ್ ಮತ್ತು ಸಾಲ್ಟ್ ಟ್ರೋಫಿ ಹಿಡಿದು ಪೋಸ್ ಕೊಟ್ಟಿದ್ದಾರೆ. ಈ ಫೋಟೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಆರ್ಸಿಬಿ ಆಟಗಾರರು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಫ್ಯಾನ್ಸ್ comment ಮಾಡ್ತಿದ್ದಾರೆ. ನಮ್ಮ ಪ್ಲೇಯರ್ಸ್ ಫಾರ್ಮ್ನಲ್ಲಿ ಇರೋದು ಮುಂದಿನ ಐಪಿಎಲ್ಗೆ ತುಂಬಾನೇ ಪ್ಲಸ್ ಪಾಯಿಂಟ್. ನಿಮ್ಗೇನನ್ಸುತ್ತೆ ಫ್ರೆಂಡ್ಸ್? ಟಿಮ್ ಡೇವಿಡ್ ಮತ್ತು ಸಾಲ್ಟ್ ಇದೇ ಫಾರ್ಮ್ ಐಪಿಎಲ್ ಅಲ್ಲೂ ಕಂಟಿನ್ಯೂ ಮಾಡ್ತಾರಾ? comment ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ಗಾಗಿ Sports Eleven Kannada ಚಾನೆಲ್ ನೋಡ್ತಾ ಇರಿ. ಜೈ ಹಿಂದ್.